ಅದೇ ರೀತಿ ಇದು ಬೇಜವಾಬ್ದಾರಿ, ಬೇಜವಾಬ್ದಾರಿಯ ಒಂದು ಪರಮಾವಧಿ ಅಂತ ಹೇಳ್ತೀನಿ ನಾನು. ಈಗ ರೌಡಿ ಶೀಟರ್ ಅದನ ಒಂದು ಹತ್ಯೆ ಆದ ನಡೀತದಂತ ನಡೀತದ ಅಂದಂಗೆ ಆತಲ್ಲ ಅದು. ರೌಡಿ ಶೀಟರ್ನ ಹತ್ಯೆ ಮಾಡಿರಿ, ನಾವೇನು ಮಾಡೋಲ್ಲ ಸರ್ಕಾರದವರು ಅನ್ನುವಂಥ ರೀತಿ. ಆ ಹಿಂದೂ ಆ್ಯಕ್ಟಿವಿಸ್ಟ್ ಆತ, ಹಿಂದೂ ಕಾರ್ಯಕ್ರಮದಲ್ಲಿ ಹಿಂದೂ ಸಮಾಜದ ಯಾವುದೇ ಉತ್ಸವಗಳಲ್ಲಿ ಭಾಗವಹಿಸಿದಂಥ ವ್ಯಕ್ತಿ ಈಗ ರೌಡಿ ಶೀಟರ್ ಅದಾನ ಅನ್ನುವಂಥ ಕಾರಣ ಸಲುವಾಗಿ ಅವನ್ನ ಹತ್ಯೆ ಮಾಡಲಿಕ್ಕೆ ಸಾಧ್ಯತೆ ಅನ್ನೋದಾದರೆ, ಹಾಗಾದ್ರೆ ಇನ್ನೂ ನಾಳೆ ಭಾಳ ಮಂದಿ ರೌಡಿ ಶೀಟರ್ ರಾಜ್ಯದಲ್ಲಿ ಲಕ್ಷಾಂತರ ಜನ ಇದ್ದಾರೆ. ಅವರೆಲ್ಲರೂ ಯಾರು ಬೇಕಾದರೂ ಹೋಗಿ ಹತ್ಯೆ ಮಾಡ್ಬೋದಲ್ಲ ರೌಡಿ ಶೀಟರ್ನ. ಅದಕ್ಕೆ ನಾವು ಯಾವುದೋ ರಕ್ಷಣೆ ಕೊಡೋದಿಲ್ಲ ಅನ್ನುವಂಥದ್ದು. ಮತ್ತು ನಾನು ಹೇಳ್ತೀನಿ, ರೌಡಿ ಶೀಟರ್ ಇದ್ದವರು ಯಾವುದೋ ಒಂದು ನಾನು ಭಾಳ ಕಡೆ ನೋಡಿದ್ದೀನಿ ಎಷ್ಟು ಕೇಸು, ಅದನ್ನು ನಿಜವಾಗಿ ರಿವ್ಯೂ ಮಾಡಬೇಕು. ಯಾವುದೋ ಒಂದು ಯಾವುದೋ ಅಟೆಂಪ್ಟ್ ಮಾಡೋ ಒಂದು ಕೇಸ್ ಇರ್ತದೆ, ಅವನು ರೌಡಿ ಶೀಟರ್ ಹಾಕಿರ್ತಾರೆ. ಎಷ್ಟೋ ಸಲ ನಾನು ಪೊಲೀಸ್ ಕಮಿಷನರ್ಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ನ ಹೇಳಿದ್ದೀನಿ, ಒಂದು ರಿವ್ಯೂ ಮಾಡಿರಿ ಅದನ್ನು. 20 ವರ್ಷದ ಹಿಂದೆ ರೌಡಿ ಶೀಟರ್ ಇದ್ದದ್ದು ಇವತ್ತು ಅವನೇ ಮುಂದುವರಿಸ್ತಾರೆ. ಹೀಗಾಗಿ ಈ ರೌಡಿ ಶೀಟರ್ ಇದ್ದಾನ, ಅದಕ್ಕೆ ಹತ್ಯೆ ಆದರೆ ಏನು ನಡೀತದೆ ಅನ್ನುವಂಥ ರೀತಿಯಲ್ಲಿ ಸಿದ್ದರಾಮಯ್ಯ ವರ್ತನೆ ಇದೆಯಲ್ಲ, ಇದು ಅವ್ರ ಸರ್ಕಾರದ ಯಾವ ರೀತಿ ಪಾಲಿಸಿ ಇದೆ ಅಂತ ಅರ್ಥ ಆಗ್ತದೆ.